ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ ನೂರು. ಪುಟ, ಯಾಕಿಷ್ಟು ತಡ ಮಾಡಿದೆ? ನೋಡಿಲ್ಲಿ, ಇವನು ನಿಮ್ಮ ಊರಿನವನಂತೆ. ಕಷ್ಟಪಟ್ಟು ಅಡ್ರೆಸ್ ಹುಡುಕಿ ನಿನ್ನ ಜೊತೆ ಮಾತನಾಡಬೇಕು ಎಂದು ಬಂದಿದ್ದಾನೆ ಎಂದು ದತ್ತಾತ್ರೇಯ ಅವರು ಹೇಳುತ್ತಿದ್ದ ಹಾಗೆ ಅಂಜಿಕೆಯಲ್ಲಿ ಕುಳಿತಿದ್ದ ಶ್ರೀಪಾದ್ ಆದಿಯನ್ನು ನೋಡಿ ಒಡನೆ ಮೇಲೆದ್ದು ನಿಂತನು. ದತ್ತಾತ್ರೇಯ ಅವರಿಗೆ ಶ್ರೀಪಾದ್ ಯಾರು ಎಂದು ತಿಳಿದಿರಲಿಲ್ಲ. ಸಮವಸ್ತ್ರದಲ್ಲಿ ಇದ್ದಂತಹ ಆದಿಯನ್ನು ನೋಡಿ ಅಂದು ರಸ್ತೆಯಲ್ಲಿ ಅವನ ಬಗ್ಗೆ ಗೊತ್ತಿಲ್ಲದೆ ಆಡಿದಂತಹ ಮಾತುಗಳನ್ನು ಮನನ ಮಾಡಿಕೊಂಡವನಿಗೆ ಎದೆಯಲ್ಲಿ ನಡುಕ ಆವರಿಸಿತು. ದಯವಿಟ್ಟು ಕ್ಷಮಿಸಿ ಸರ್, ಅವತ್ತು ನೀವು ಯಾರು ಎಂದು ತಿಳಿಯದೆ ನಿಮ್ಮ ಜೊತೆ ತುಂಬಾ ತಪ್ಪಾಗಿ ಮಾತನಾಡಿದೆ ಎಂದು ಹೇಳುತ್ತಾ ತಲೆ ತಗ್ಗಿಸಿದನು. ಈಗ ಅವನ ಧ್ವನಿಯಲ್ಲಿದ್ದ ಗತ್ತು ಅಹಂ ಸತ್ತು ಹೋಗಿತ್ತು. ಪರವಾಗಿಲ್ಲ, ಕುಳಿತುಕೋ ಎಂದವನು ಅವನ ಎದುರಿಗೆ ದತ್ತಾತ್ರೇಯ ಅವರ ಪಕ್ಕ ಕುಳಿತನು ಆದಿ. ದತ್ತಾತ್ರೇಯ ಅವರಿಗೆ ಏನು ವಿಷಯ ಎಂದು ತಿಳಿಯದೆ ಗೊಂದಲದಲ್ಲಿ ನೋಡುತ್ತಾ ಕುಳಿತರು. ಆದರೆ ಈಗ ಮಧ್ಯೆ ಬಾಯಿ ಹಾಕಿ ಏನಾಯಿತು ಎಂದು ಕೇಳುವುದು ಸಭ್ಯರ ಲಕ್ಷಣ ಅಲ್ಲ ಎಂದು ಅರಿತು ಸುಮ್ಮನೆ ಕುಳಿತರು. ಆದಿ ಕುಳಿತುಕೋ ಎಂದರು. ಅವನ ಎದುರಿಗೆ ಕುಳಿತುಕೊಳ್ಳಲು ಭಯ ಅವನಿಗೆ. ಕುಳಿತುಕೊಳ್ಳದೆ ಹಾಗೆ ಧೃತಿಯೆಡೆಗೆ ತಿರುಗಿ ನಿಂತನು. ಅವನು ಅಲ್ಲಿಗೆ ಬಂದಿರುವುದು ನೋಡಿ ಅಸಾಧ್ಯ ಕೋಪ ಬಂದರೂ ಈಗ ಇವರ ಮುಂದೆ ಏನು ಮಾತನಾಡುತ್ತಾನೋ ಎನ್ನುವ ಸಣ್ಣ ಭಯವಂತೂ ಇದ್ದೇ ಇತ್ತು ಧೃತಿಗೆ. ನೀನು ಇಲ್ಲಿಗೆ ಯಾಕೆ ಬಂದಿದ್ದೀಯಾ? ಅದೇ ಕೋಪದಲ್ಲಿ ಕೇಳಿದಳು. ಅದು ಧೃತಿ, ನಿನ್ನ ಜೊತೆ ಸ್ವಲ್ಪ ಮಾತನಾಡಬೇಕಿತ್ತು. ಫೋನ್ ಮಾಡಿ ಮಾತನಾಡೋಣ ಎಂದರೆ ನನ್ನ ನಂಬರ್ ಬ್ಲಾಕ್ ಮಾಡಿದ್ದೀಯಾ, ಅದಕ್ಕೆ ನೇರವಾಗಿ ಮಾತನಾಡಲು ಬಂದೆ ಎನ್ನುತ್ತಿದ್ದ ಹಾಗೆ ನಿನ್ನ ಜೊತೆ ಮಾತನಾಡಲು ನನಗೆ ಇಷ್ಟ ಇಲ್ಲ ಎಂದು ನೇರವಾಗಿ ಹೇಳಲು ಅಲ್ಲಿ ಆದಿ ದತ್ತಾತ್ರೇಯ ಇಬ್ಬರೂ ಇರುವುದರಿಂದ ಸರಿ ಅದೇನು ಹೇಳಿ ಇಲ್ಲಿಂದ ಹೊರಡು ಎಂದು ಹೇಳಿ ಕೈ ಕಟ್ಟಿ ನಿಂತಳು. ಅವನು ವೈಯಕ್ತಿಕ ವೈಯಕ್ತಿಕವಾಗಿ ಮಾತನಾಡಲು ಬಂದಿದ್ದರೆ ಇವಳು ಎಲ್ಲರ ಎದುರಿಗೂ ಮಾತನಾಡು ಎನ್ನುವುದನ್ನು ಕೇಳಿ ಕುಳಿತಿದ್ದ ಆದಿ ಹಾಗೂ ದತ್ತಾತ್ರೇಯ ಅವರೆಡೆಗೆ ನೋಡಿದನು. ಅವನ ನೋಟವನ್ನು ಅರ್ಥೈಸಿಕೊಂಡವಳು, ಈಗ ನಾನು ಇರುವುದು ಅವರ ಮನೆಯಲ್ಲಿ, ನನಗೆ ಊಟದ ಜೊತೆಗೆ ಆಶ್ರಯ ಕೊಟ್ಟಿರುವವರು ಅವರು. ಅವರ ಮುಂದೆ ನಾನು ಯಾವ ವಿಷಯವನ್ನು ಮುಚ್ಚಿಡುವುದಿಲ್ಲ. ಹಾಗೆ ಪರ್ಸನಲ್ ಅಂತ ಏನೂ ಇಲ್ಲ. ನೀನು ಮಾತನಾಡುವ ವಿಷಯ ಅವರಿಗೂ ತಿಳಿಯಲಿ, ಅದೇನು ಇಲ್ಲಿಯೇ ಮಾತನಾಡು ಎಂದಳು ಅಷ್ಟೇ ಗಂಭೀರವಾಗಿ. ಅವಳ ಮಾತು ಕೇಳಿ ದತ್ತಾತ್ರೇಯ ಅವರಿಗೆ ಮನಸ್ಸು ತುಂಬಿ ಬಂದಿತ್ತು. ನಿನ್ನ ತಾಯಿಯ ವಿಷಯ ತಿಳಿದ ದಿನ ನಮಗೂ ಬಹಳ ಬೇಸರವಾಯಿತು. ಅವತ್ತೇ ನಿನ್ನ ಜೊತೆ ಮಾತನಾಡಬೇಕು ಎಂದು ಯೋಚಿಸಿದೆ. ಆದರೆ ನಿನ್ನ ಪರಿಸ್ಥಿತಿ ನೋಡಿ ಮಾತನಾಡುವ ಸಮಯ ಇದಲ್ಲ ಎಂದು ಸುಮ್ಮನಾದೆ. ನಿನ್ನ ಜೊತೆ ಬಹಳ ರೂಡಾಗಿ ಬಿಹೇವ್ ಮಾಡಿದ್ದೇನೆ, ನಿನ್ನ ಬಗ್ಗೆ ತಪ್ಪಾಗಿ ಮಾತನಾಡಿದ್ದೇನೆ, ನನ್ನ ಕ್ಷಮಿಸು ಧೃತಿ. ಅಪ್ಪ ಅಮ್ಮ ಕೂಡ ನಿನ್ನನ್ನು ಸೊಸೆ ಮಾಡಿಕೊಳ್ಳಲು ಒಪ್ಪಿಕೊಂಡಿದ್ದಾರೆ. ಬಾ ಮನೆಗೆ ಹೋಗೋಣ, ಅವರೇ ನಮ್ಮಿಬ್ಬರ ಮದುವೆ ಮಾಡಿಸುತ್ತಾರಂತೆ ಎಂದು ಶ್ರೀಪಾದ್ ಹೇಳಿದ ಮಾತು ಕೇಳಿ ಆದಿಯ ಎದೆಯಲ್ಲಿ ಕೋಲಾಹಲವೇ ಎದ್ದಿತು. ಈಗ ಅವಳು ಶ್ರೀಯನ್ನು ಕ್ಷಮಿಸಿ ಅವನ ಜೊತೆ ಹೋದರೆ ಏನು ಮಾಡುವುದು ಎಂದು ನೆನೆದವನಿಗೆ ಎದೆಯಲ್ಲಿ ಭಯ ಆವರಿಸಿತು. ಇದಕ್ಕೆ ದತ್ತಾತ್ರೇಯ ಅವರು ಕೂಡ ಹೊರತಾಗಿರಲಿಲ್ಲ. ಅವಳನ್ನು ಆದಿಗೆ ಮದುವೆ ಮಾಡಿಕೊಳ್ಳಬೇಕು, ತಮ್ಮ ಮನೆಯಲ್ಲಿಯೇ ಉಳಿಸಿಕೊಳ್ಳಬೇಕು ಎನ್ನುವುದು ಅವರ ಎಷ್ಟೋ ದಿನದ ಆಸೆ. ಅದಾಗಲೇ ಆದಿಯ ಮನಸ್ಸಿನ ಹೊಯ್ದಾಟ ಅವರಿಗೆ ಅರ್ಥವಾಗಿ ತಮ್ಮ ಕೈಯನ್ನು ಆದಿಯ ಕೈ ಮೇಲೆ ಇರಿಸಿ ಸಮಾಧಾನ ಮಾಡಿಕೋ ಎನ್ನುವಂತೆ ಕಣ್ಣಿನಲ್ಲಿಯೇ ಸಮಾಧಾನ ಮಾಡಿದರು. ಆದಿಯದ್ದು ಮಾತ್ರ ತನ್ನ ಮಾವನೆಡೆಗೆ ಅಸಹಾಯಕ ನೋಟ. ಹಾಗಾದ್ರೆ ನಿನಗೂ ನಿನ್ನ ಅಪ್ಪ ಅಮ್ಮನಿಗೂ ನನ್ನ ಅಮ್ಮ ಒಳ್ಳೆಯವರು ಎಂದು ತಿಳಿದ ಮೇಲೆ ನಾನು ಒಳ್ಳೆಯವಳು ಎಂದು ತೀರ್ಮಾನಿಸಿದ್ದೀರಾ? ತಾಯಿ ಒಳ್ಳೆಯವಳಾದರೆ ಮಕ್ಕಳು ಒಳ್ಳೆಯವರು, ತಾಯಿ ಕೆಟ್ಟವಳಾದರೆ ಮಕ್ಕಳು ಕೂಡ ಕೆಟ್ಟವರು ಎಂದು ಅದು ಹೇಗೆ ತೀರ್ಮಾನ ಮಾಡುತ್ತೀರಾ ನೀವು? ಇವತ್ತು ನನ್ನನ್ನು ನಿನಗೆ ಮದುವೆ ಮಾಡಿಕೊಳ್ಳಬೇಕು ಎಂದು ತೀರ್ಮಾನ ತೀರ್ಮಾನಿಸಿರುವವರು ಅವತ್ತು ನಾನು ಓಡಿ ಹೋದವಳ ಮಗಳು, ಮದುವೆ ಆದ ಮೇಲೆ ನಾನು ಕೂಡ ಓಡಿ ಹೋಗುತ್ತೇನೆ, ನನ್ನನ್ನು ಸೊಸೆ ಮಾಡಿಕೊಂಡರೆ ಅವರ ಮರ್ಯಾದೆ ಹೋಗುತ್ತದೆ ಎಂದು ಮಾತನಾಡುವಾಗ ಈ ಬುದ್ಧಿ ಎಲ್ಲಿಗೆ ಹೋಗಿತ್ತು? ನೋಡು ಶ್ರೀ, ಮುರಿದು ಹೋದ ಸಂಬಂಧ ಒಡೆದು ಹೋದ ಕನ್ನಡಿ ಹಾಗೆ ಮರುಜೋಡಿಸಿದರೂ ಮತ್ತೆ ಮೊದಲಿನಂತೆ ಆಗುವುದಿಲ್ಲ. ಅಂತಹ ಸಂಬಂಧಕ್ಕೆ ಬೆಲೆಯೂ ಇರುವುದಿಲ್ಲ. ಈಗಾಗಲೇ ನನ್ನ ಜೀವನದಲ್ಲಿ ನೀನೊಂದು ಮುಗಿದು ಹೋದ ಅಧ್ಯಾಯ ಅಷ್ಟೆ. ಈಗಾಗಲೇ ನಿನ್ನ ನೆನಪಿನಿಂದ ನಾನು ಬಹುದೂರ ಸಾಗಿಯಾಗಿದೆ ಎಂದು ಧೃತಿ ಹೇಳುತ್ತಿದ್ದ ಹಾಗೆ, ಧೃತಿ, ಹಳೆಯದನ್ನೇ ನೆನೆದು ಕೊರಗುವುದಕ್ಕಿಂತ ಮುಂದಿನ ನಮ್ಮ ಭವಿಷ್ಯವನ್ನು ನೆನೆದು ಇಂದಿನದ್ದನ್ನು ಮರೆತು ಮುಂದೆ ಸಾಗುವುದು ಒಳ್ಳೆಯದಲ್ಲವಾ? ಶ್ರೀ ಹೇಳುತ್ತಿದ್ದ ಹಾಗೆ, ಯಾವುದನ್ನು ಮರೆಯಬೇಕು ಎಂದು ಹೇಳುತ್ತಿದ್ದೀಯಾ ಶ್ರೀ? ನಿನ್ನ ತಾಯಿ ನನ್ನ ಅಮ್ಮನ ಬಗ್ಗೆ ನನ್ನ ಬಗ್ಗೆ ಆಡಿದ ಮಾತುಗಳನ್ನು ಮರೆಯಲ? ನೀವೆಲ್ಲರೂ ಆಡಿದ ಮಾತಿಗೆ ನಾನು ನೋವು ಅನುಭವಿಸಿದ್ದನ್ನು ಮರೆಯಲ? ಅಥವಾ ನನ್ನನ್ನು ನೋಡಲು ಬಂದ ಹುಡುಗನ ಕಡೆಯವರಿಗೆ ನೀನು ನನ್ನ ಬಗ್ಗೆ ಇಲ್ಲ ಸಲ್ಲದ್ದನ್ನು ಹೇಳಿದೆಯಲ್ಲ, ಅದನ್ನು ಮರೆಯಲ? ಹೇಳು, ಯಾವುದನ್ನು ಮರೆಯಲಿ? ನಿಮ್ಮಗಳಿಗೆ ಬೇರೆಯವರನ್ನು ನೋಯಿಸುವುದು, ನಿಂದನೆ ಮಾಡುವುದು ಸಮುದ್ರಕ್ಕೆ ಕಲ್ಲು ಎಸೆದಷ್ಟೇ ಸುಲಭ. ಆದರೆ ಆ ಕಲ್ಲು ಎಷ್ಟು ಆಳಕ್ಕೆ ಹೋಗಬಹುದು, ಅದರಿಂದ ಅವರ ಮನಸ್ಸಿಗೆ ಎಷ್ಟು ನೋವಾಗಬಹುದು ಎನ್ನುವ ಅಂದಾಜು ನಿಮ್ಮಂಥವರಿಗೆ ಇರುವುದಿಲ್ಲ. ಮೊದಲು ನನ್ನ ತಾಯಿಯ ಹೆಸರು ಹೇಳಿ ನಿಂದನೆ ಮಾಡಿದವರು ಈಗ ನನಗೆ ಜನ್ಮ ನೀಡಿದ ತಂದೆ ಕೂಡ ಕೆಟ್ಟವರು ಎಂದು ತಿಳಿದಿದೆ. ಮುಂದೆ ಅವರ ಹೆಸರನ್ನು ಹೇಳಿ ನಿಂದನೆ ಮಾಡುವುದಿಲ್ಲ ಎನ್ನುವುದಕ್ಕೆ ಏನು ನಂಬಿಕೆ? ಇನ್ನೊಮ್ಮೆ ನನ್ನ ಮನಸ್ಸನ್ನು ಬದಲಾಯಿಸುವ ಪ್ರಯತ್ನ ಮಾಡಬೇಡ, ಅದು ನಿನ್ನ ವ್ಯರ್ಥ ಪ್ರಯತ್ನವಾಗುತ್ತದೆ. ಪ್ಲೀಸ್ ಇಲ್ಲಿಂದ ಹೊರಡು ಎಂದಳು. ಅವಳ ಮಾತು ಕೇಳಿದ ಆದಿಗೆ ಒಂದು ತಂಬಿಗೆ ಹಾಲು ಕುಡಿದಂತಾಗಿತ್ತು. ಹೇಳದೆ ಕೇಳದೆ ಅವನ ಮನಸ್ಸು ಕುಣಿಯುವಂತಾಯಿತು. ಇಷ್ಟರವರೆಗೆ ಅವನ ಮುಖದ ಮೇಲೆ ಇದ್ದಂತಹ ಬೇಸರದ ಛಾಯೆ ಮಾಯವಾಗಿ ಮುಗುಳುನಗೆ ಮೂಡಿತು. ಧೃತಿ ಆಡಿದ ಮಾತು ಕೇಳಿದ ದತ್ತಾತ್ರೇಯ ಅವರ ಮನಸ್ಸಿಗೂ ನೆಮ್ಮದಿ ಆವರಿಸಿತು.
ಧೃತಿ ಶ್ರೀಯನ್ನು ಇಲ್ಲಿಂದ ಹೊರಡು ಎಂದಿದ್ದನ್ನು ಕೇಳಿ, ಪುಟ್ಟ, ಮನೆಗೆ ಬಂದ ಅತಿಥಿಗಳನ್ನು ಹಾಗೆಲ್ಲ ಹೋಗಿ ಎನ್ನಬಾರದು, ಅಷ್ಟು ದೂರದಿಂದ ಬಂದಿದ್ದಾನೆ, ಜ್ಯೂಸ್ ಏನಾದರೂ ಕೊಡು, ಕುಡಿದು ಹೋಗಲಿ ಎಂದು ದತ್ತಾತ್ರೇಯ ಅವರು ಹೇಳಿದರೆ, ಅತಿಥಿ ಸತ್ಕಾರ ಮಾಡಿಸಿಕೊಳ್ಳುವ ಯೋಗ್ಯತೆ ಇವನಿಗೆ ಇಲ್ಲ, ಹೋಗಲಿ ಬಿಡಿ ಅಂಕಲ್ ಎಂದು ಕೋಪದಲ್ಲಿಯೇ ಹೇಳಿ ಅಲ್ಲಿ ನಿಲ್ಲದೆ ತನ್ನ ಕೋಣೆಗೆ ಹೋಗಿದ್ದಳು. ಅವಳ ಮಾತುಗಳು ಇಷ್ಟು ಕಟುವಾಗಿದೆ ಎಂದರೆ ಅವಳ ಮನಸ್ಸು ಅದೆಷ್ಟು ನೋವು ಅನುಭವಿಸಿರಬೇಕು. ಧೃತಿ ಆಡಿದ ಮಾತು ಕೇಳಿ ಬೇಸರವಾದವನು ಬಂದ ದಾರಿಗೆ ಸುಂಕ ಇಲ್ಲ ಎನ್ನುವಂತೆ ಅಲ್ಲಿಂದ ಹೊರಟಿದ್ದನು. ನೋಡಿದೀಯಾ ಆದಿ, ಹೆಣ್ಣನ್ನು ಕ್ಷಮೆಯ ಧರಿತ್ರಿ ಎಂದು ಹೇಳುತ್ತಾರೆ. ಆದರೆ ಅವಳು ಒಬ್ಬ ವ್ಯಕ್ತಿಯನ್ನು ಯಾವುದೇ ಕಾರಣಕ್ಕೂ ಕ್ಷಮಿಸುವುದಿಲ್ಲ ಎಂದರೆ ಆ ವ್ಯಕ್ತಿಯಿಂದ ಅವಳ ಮನಸ್ಸಿಗೆ ಅದೆಷ್ಟು ನೋವಾಗಿರುತ್ತದೆ ಎಂದು ಯೋಚಿಸು. ಹಾಗಂತ ಆ ವ್ಯಕ್ತಿಯನ್ನು ಅವಳು ದ್ವೇಷಿಸುವುದಿಲ್ಲ, ದ್ವೇಷಿಸಲು ಯೋಗ್ಯನಾದ ವ್ಯಕ್ತಿಯಲ್ಲ ಎಂದು ತಿಳಿದು ಅವರಿಂದ ದೂರವೇ ಉಳಿಯುತ್ತಾಳೆ. ಇದು ಹೆಣ್ಣು ಮಕ್ಕಳ ಸಹಜ ಗುಣ. ಧೃತಿ ಪುಟ್ಟ ವಯಸ್ಸಿನಲ್ಲಿ ಚಿಕ್ಕವಳಾದರೂ ಅದೆಷ್ಟು ಪ್ರಬುದ್ಧತೆಯಿಂದ ಮಾತನಾಡಿದಳು ನೋಡಿದೆಯಾ ಎಂದು ದತ್ತಾತ್ರೇಯ ಅವರು ಹೇಳಿದರೆ, ಹೌದು ಮಾವ, ತನ್ನ ತಪ್ಪಿಲ್ಲದಿದ್ದರೂ ತನಗೆ ಅವಮಾನ ಮಾಡಿದವರನ್ನು ಆ ಹೆಣ್ಣು ಎಂದಿಗೂ ಸಮಿಸ್ ಕ್ಷಮಿಸುವುದಿಲ್ಲ, ಮರೆಯುವುದಿಲ್ಲ ಎನ್ನುವುದು ನನಗೆ ಇವತ್ತು ತಿಳಿಯಿತು. ಆದರೂ ಮಾವ ಅದೆಷ್ಟು ಜೋರು ಮಾತನಾಡುತ್ತಾಳೆ ನೋಡಿ ಎಂದರೆ, ನಮ್ಮ ಧೃತಿ ಪುಟ್ಟ ಹಾಗೆ. ಆದಿ ಎಲ್ಲಿ ಧ್ವನಿಯೇರಿಸಿ ಮಾತನಾಡಿ ಮಾತನಾಡಬೇಕು, ಎಲ್ಲಿ ಮೌನವಾಗಿರಬೇಕು ಎನ್ನುವುದು ಅವಳಿಗೆ ತುಂಬಾ ಚೆನ್ನಾಗಿ ಅರಿವಿದೆ. ಇದೆಲ್ಲ ಅವಳಿಗೆ ಜೀವನವೇ ಕಲಿಸಿರುವ ಪಾಠ. ಅವಳ ಆ ಗುಣವನ್ನು ಮೆಚ್ಚಿಯೇ ತಾನೇ ನೀನು ಅವಳನ್ನು ಪ್ರೀತಿಸುತ್ತಿರುವುದು ಎಂದು ಹೇಳುತ್ತಾ ಮುಗುಳು ನಕ್ಕರೆ ಅವರ ಮಾತಿಗೆ ತಾನೂ ಕೂಡ ಮುಗುಳು ನಕ್ಕು ತಲೆಯಾಡಿಸಿ ಅಲ್ಲಿಂದ ಎದ್ದು ಹೋಗಿದ್ದನು. ಧೃತಿ, ಶ್ರೀ ಬಂದು ನಿನ್ನೆ ಕರೆಯುತ್ತಿದ್ದ ಹಾಗೆ ನಿನ್ನ ಮನಸ್ಸನ್ನು ಬದಲಾಯಿಸಿ ಎಲ್ಲಿ ಅವನ ಜೊತೆ ನೀನು ಹೋಗುತ್ತೀಯೋ ಎಂದು ಭಯಪಟ್ಟಿದ್ದೆ ಗೊತ್ತಾ? ಅವನ ವಿಷಯದಲ್ಲಿ ನಿನ್ನ ಮನಸ್ಸು ಎಂದಿಗೂ ಬದಲಾಗುವುದಿಲ್ಲ, ನೀನು ಅವನ ಜೊತೆ ಹೋಗುವುದಿಲ್ಲ ಎಂದು ತಿಳಿದ ಮೇಲೆ ನನ್ನ ಮನಸ್ಸಿಗೆ ನಿರಾಳವಾಗಿದ್ದು. ನೀನು ನಮ್ಮ ಮನೆಯಲ್ಲಿಯೇ ಇದ್ದರೆ ನನಗಷ್ಟೇ ಅಲ್ಲ ಧೃತಿ, ಮಾವನು ಕೂಡ ತುಂಬಾ ಖುಷಿ ಪ ಖುಷಿ ಪಡುತ್ತಾರೆ. ಆ ಈಗಾಗಲೇ ನಿನ್ನನ್ನು ಎಲ್ಲಿ ಕಳೆದುಕೊಳ್ಳುತ್ತೇನೆ ಎನ್ನುವ ಭಯ ಕಾಡುತ್ತಿದೆ. ಧೃತಿ, ನೀನು ಇಲ್ಲದ ನನ್ನ ಜೀವನವನ್ನು ಊಹಿಸಿಕೊಳ್ಳಲು ನನ್ನಿಂದ ಸಾಧ್ಯವಿಲ್ಲ. ಅಪರಾಧಿಗಳನ್ನು ಕಣ್ಣಲ್ಲೇ ಎಡೆಮುರಿ ಕಟ್ಟುವ ನನಗೆ ನಿನ್ನ ಬಳಿ ಪ್ರೀತಿಯ ವಿಷಯವನ್ನು ಮಾತನಾಡಲು ಧೈರ್ಯ ಸಾಲುತ್ತಿಲ್ಲ ನೋಡು. ನನ್ನ ಹುಟ್ಟಿದ ಹಬ್ಬದ ದಿನ ಈ ವಿಷಯವನ್ನು ನಿನಗೆ ಹೇಳಬೇಕು ಎಂದು ಯೋಚನೆ ಮಾಡಿದ್ದೇನೆ. ಆದರೆ ಅದು ಎಷ್ಟರ ಮಟ್ಟಿಗೆ ಸಫಲವಾಗುತ್ತದೆ ಎನ್ನುವುದು ನನಗೆ ನಿಜವಾಗಿಯೂ ಗೊತ್ತಿಲ್ಲ. ಆದರೆ ನನ್ನ ಪ್ರೀತಿಯನ್ನು ನೀನು ಒಪ್ಪಿಕೊಳ್ಳುತ್ತೀಯ ಎನ್ನುವ ನಂಬಿಕೆ ಇದೆ. ಒಪ್ಪಿಕೊಳ್ಳುತ್ತೀಯಾ ಅಲ್ವಾ ಧೃತಿ? ತನ್ನ ಕೋಣೆಗೆ ಬಂದವನು ಅವಳೇ ತಂದಿದ್ದಂತಹ ಗಿಡದ ಮುಂದೆ ನಿಂತು ತನ್ನ ಮನದ ಮಾತುಗಳನ್ನು ಅದರ ಮುಂದೆ ಆಡುತ್ತಿದ್ದನು. ಆ ಗಿಡವನ್ನು ತನ್ನ ಕೋಣೆಗೆ ತಂದುಕೊಂಡು ಹೋದ ದಿನದಿಂದಲೂ ಹೀಗೆ ತನ್ನ ಮನದ ಮಾತುಗಳನ್ನು ಆ ಗಿಡದ ಜೊತೆ ಆಡುತ್ತಲೇ ಇರುತ್ತಾನೆ. ಆ ಹೂವಿನ ಗಿಡ ಕೂಡ ಇವನ ಮಾತುಗಳನ್ನು ಪ್ರತಿದಿನ ಕೇಳುತ್ತಿದೆ. ಆದರೆ ಅದು ಯಾರಿಗೂ ತಿಳಿದಿಲ್ಲ.
ಮಂಗಳ, ಎಂತಹ ವಿಪರ್ಯಾಸ ನೋಡು. ನೀನು ಹೀಗೆ ನನ್ನ ಎದೆಯ ಮೇಲೆ ಮಲಗಿ ನಾನೇ ಸಾಕು ಎನ್ನುವಷ್ಟು ನೀನು ಮಾತನಾಡಬೇಕು, ಅದನ್ನು ನಾನು ಕೇಳಬೇಕು ಎಂದು ಆಸೆ ಪಟ್ಟಿದ್ದೆ. ಆದರೆ ಈಗ ನಾನು ಮಾತನಾಡುತ್ತಿದ್ದೇನೆ, ನೀನು ಸಾಕು ಎನ್ನದೆ ನನ್ನ ಮಾತಿಗೆ ಕಿವಿಯಾಗಿದ್ದೀಯ. ಒಂದು ಸಮಾಧಾನ ಏನು ಗೊತ್ತಾ? ನೀನು ನನ್ನ ಜೊತೆ ಮಾತನಾಡದಿದ್ದರೂ, ನನ್ನ ಮಾತುಗಳಿಗೆ ಸ್ಪಂದಿಸದಿದ್ದರೂ ನನ್ನ ಕಣ್ಣೆದುರಿಗೆ ಇರುತ್ತೀಯ ಎನ್ನುವುದೇ ಸಮಾಧಾನ. ಅದೇ ನಿನ್ನ ಜಾಗದಲ್ಲಿ ನಾನಿದ್ದಿದ್ದರೆ ನೀನು ನನ್ನನ್ನು ಬಿಡುತ್ತಿದ್ದೆಯಾ? ಇಲ್ಲ, ನನ್ನ ಮಂಗಳ ಏನು ಎನ್ನುವುದು ನನಗೆ ತುಂಬಾ ಚೆನ್ನಾಗಿ ಗೊತ್ತು. ನನ್ನಿಂದ ದೂರ ಹೋಗದೆ ನನ್ನನ್ನು ನೋಡಿಕೊಳ್ಳುತ್ತಿದ್ದೆ. ಆಗಿದ್ದಾಗ ನಿನಗೆ ಹೀಗಾಗಿದೆ ಎಂದು ನಾನು ಹೇಗೆ ದೂರ ಹೋಗಲು ಆಗುತ್ತದೆ ಹೇಳು? ನನಗೆ ಈಗ ನೀನೊಂದು ಪುಟ್ಟ ಮಗು. ಆ ಮಗುವನ್ನು ಜೋಪಾನ ಮಾಡುವುದು ತಾಯಿಯ ಕರ್ತವ್ಯ ಅಲ್ಲವಾ? ಮಲಗಿದ್ದ ಮಂಗಳ ಪಕ್ಕ ತಾನು ಕೂಡ ಮಲಗಿ ಅವಳ ತಲೆಯನ್ನು ನಿಧಾನವಾಗಿ ತನ್ನ ಎದೆಯ ಮೇಲೆ ಇರಿಸಿಕೊಂಡು ಅವಳ ಭುಜ ಬಳಸಿ ಇಹದ ಪರಿವೇ ಇಲ್ಲದೆ ನಿರ್ಜೀವ ವಸ್ತುವಿನಂತೆ ಮಲಗಿದ್ದ ಮಂಗಳಾಳ ಬಳಿ ಮಾತಿಗೆ ಇಳಿದಿದ್ದನು ಧ್ರುವ. ಧನ್ಯವಾದಗಳು. ಮುಂದುವರಿಯುವುದು.